ಸಮಸ್ತ ಕೇಳುಗರಿಗೆ Odhuva Preethigaagi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸ್ತಿ ಪಾಸ್ತಿ. ಇದುವರೆಗೆ ಸುಬ್ಬಣ್ಣನವರು ವಾಸ ಮಾಡುತ್ತಿದ್ದ ಮನೆ ಮಾಲೀಕಳಾದ ಕಾವೇರಮ್ಮ ಶತವೃದ್ಧಳಾಗಿ ಕಾಲವಾದಳು. ಆಕೆಯ ಜೀವಮಾನದಲ್ಲಿ ಆಕೆಯು ಇದ್ದಾಳೆಯೇ, ಹೇಗೆ ಜೀವಿಸಿದ್ದಾಳೆ, ಯಾರು ಆಕೆಯ ಪೋಷಣೆ ರಕ್ಷಣೆ ಮಾಡುತ್ತಾರೆ ಎಂದು ಎಂದೂ ಯೋಚಿಸದೆ ಆಕೆಯ ಕಡೆ ತಿರುಗಿಯೂ ನೋಡದೇ ಇದ್ದ ಸಂಬಂಧಿಗಳು ಆಕೆ ಗತಿಸಿದ ಸಮಾಚಾರ ಕೇಳುತ್ತಲೇ ಆಕೆಯ ಆಸ್ತಿಯ ಮೇಲೆ ತಮ್ಮ ಹಕ್ಕು ಬಾಧ್ಯತೆಗಳನ್ನು ಸ್ಥಾಪಿಸಲು ಹಾತೊರೆದು ಬಂದರು. ಅಲ್ಲಿಯೇ ನಿಂತು ಆಸ್ತಿ ಪಾಸ್ತಿಗಳನ್ನು ರೂಢಿಸಿಕೊಂಡು ಆಕೆಯ ಹೆಸರನ್ನು ನಿಲ್ಲಿಸಬೇಕೆಂಬ ಆಸೆ ಅಕ್ಕರೆ ಅವರಲ್ಲಿ ಯಾರಿಗೂ ಇರಲಿಲ್ಲ. ಇದ್ದು ಬದ್ದುದನ್ನು ಆರಕ್ಕೆ ಮೂರಾಗಿ ಮಾರು ಮಾರಿ ಹಾಕಿ ಬಂದದ್ದನ್ನು ಕೈಲಿ ಹಾಕಿಕೊಂಡು ಓಡಿ ಹೋಗುವ ಅಭಿಲಾಷೆ ಅವರದು. ಇದನ್ನು ಮೊದಲೇ ಅರಿತಿದ್ದ ಸುಬ್ಬಣ್ಣನವರು ಅಲ್ಲದೆ ಆ ಮನೆಗೆ ಸಿಹಿ ನೀರನ್ನು ದೂರದಲ್ಲಿದ್ದ ಶಾನುಭೋಗರ ಬಾವಿಯಿಂದ ತರಬೇಕಾಗುತ್ತಿತ್ತು. ತಲೆಬಾಗಿಲಿನಲ್ಲಿ ನಾಲ್ಕೈದು ಮೆಟ್ಟಿಲುಗಳನ್ನು ಹತ್ತಿ ಮನೆಯನ್ನು ಪ್ರವೇಶಿಸಬೇಕಾಗಿತ್ತು. ಮನೆಯ ಮುಂದೆ ಅಂಗಳವಿಲ್ಲ, ಹಿಂದೆ ಹಿತ್ತಲಿಲ್ಲ. ಆದ್ದರಿಂದ ಅನುಕೂಲವಾದ ಬೇರೆಯ ಮನೆಯನ್ನು ನೋಡಿಕೊಳ್ಳಬೇಕೆಂದು ಅವರು ಯೋಚಿಸುತ್ತಿದ್ದರು. ತಾವಿದ್ದ ಮನೆಯ ಹಿಂದಿನ ಬೀದಿಯಲ್ಲಿ ವಿಶಾಲವಾದ ಒಂದು ಮನೆಯಿತ್ತು. ಅದು ಹಳೆಯ ಮನೆಯೇ. ಸಮಯ ಬಂದರೆ ಅದರಲ್ಲಿ ಎರಡು ಮನೆಗಳನ್ನು ಅನುಕೂಲವಾಗಿ ಮಾಡಿಕೊಳ್ಳಬಹುದಿತ್ತು. ಮುಂದೆ ದೊಡ್ಡದಾದ ಅಂಗಳ, ಹಿಂದೆ ದೇಶೋ ವಿಶಾಲವಾದ ಹಿತ್ತಲು. ಸುಬ್ಬಣ್ಣನವರು ಒಂದು ನೂರು ರೂಪಾಯಿಗಳಿಗೆ ಆ ಮನೆಯನ್ನು ಕೊಂಡುಕೊಂಡರು. ಮುಂದಿನ ಪಡಸಾಲೆ ಸ್ವಲ್ಪ ಶಿಥಿಲವಾಗಿತ್ತು. ಅದನ್ನು ರಿಪೇರಿ ಮಾಡಿಸಿದರು. ಮುಂಭಾಗದಲ್ಲಿ ಎರಡು ತಲೆಬಾಗಿಲುಗಳು. ಆ ಎರಡು ಬಾಗಿಲುಗಳ ಮಧ್ಯೆಯೂ ಎರಡೆರಡು ಜಗುಲಿಗಳು. ಎಡ ಜಗುಲಿಯ ಮೇಲೆ ಪ್ರತ್ಯೇಕವಾದ ಒಂದು ಕೊಠಡಿ. ಅದು ಸುಬ್ಬಣ್ಣನವರ ದಿವಾನಖಾನೆ. ಅವರ ನಿತ್ಯದ ಕಾರ್ಯಕಲಾಪಗಳಿಗೆ ಅದು ತುಂಬ ಅನುಕೂಲವಾಗಿತ್ತು. ಮನೆಗೆ ಸುಮಾರು ಇಪ್ಪತ್ತು ಗಜಗಳ ದೂರದಲ್ಲಿ ಸಿಹಿ ನೀರಿನ ಬಾವಿ. ತಲೆಬಾಗಿಲಿನಿಂದಾಗಲಿ ಹಿತ್ತಲಿನಿಂದಾಗಲಿ ಅದು ಒಂದೇ ದೂರ. ಸುಬ್ಬಣ್ಣನವರು ಕಾವೇರಮ್ಮ ಗತಿಸುತ್ತಲೇ ತಾವು ಕೊಂಡಿದ್ದ ಆ ಹೊಸ ಮನೆಯನ್ನು ಪುಣ್ಯಾಹ ಮಾಡಿಸಿ ಶುಭ ದಿನ ಶುಭ ಮುಹೂರ್ತದಲ್ಲಿ ಬಂದು ಸೇರಿಕೊಂಡರು. ಸುಬ್ಬಣ್ಣನವರು ಅಪೇಕ್ಷೆ ಪಟ್ಟಿದ್ದರೆ ಕಾವೇರಮ್ಮನ ಮನೆ ಜಮೀನುಗಳೆರಡನ್ನು ಕೊಂಡುಕೊಳ್ಳಬಹುದಿತ್ತು. ಆದರೆ ಆ ಮನೆ ಜಮೀನುಗಳೆರಡು ನಿರ್ವಂಶವಾಗಿದ್ದ ಒಂದು ಸಂಸಾರದ ಸೊತ್ತು. ಬೆಳೆಯುತ್ತಿರುವ ತಮ್ಮ ಸಂಸಾರದ ಅಂತಹ ಸೊತ್ತು ಬೇಡವೆನಿಸಿತು ಅವರಿಗೆ. ಆ ಸ್ವತ್ತುಗಳನ್ನು ಬೇರೆ ಯಾರೋ ಕೊಂಡುಕೊಂಡರು.
ನಾನು ಕಂಡಂತೆ ಆ ಮನೆಯೆಲ್ಲ ಬಿದ್ದು ಹೋಗಿ ಅದನ್ನು ಕೊಂಡವರ ವಂಶವು ನಿರ್ವಂಶವಾಯಿತು. ಅದೇ ಜಾಗದಲ್ಲಿ ಹೊಸ ಮನೆಯೊಂದು ನಿರ್ಮಾಣವಾಯಿತು. ಹಾಗೆ ನಿರ್ಮಿಸಿ ಅದರಲ್ಲಿ ಸೇರಿಕೊಂಡವರು ಅಲ್ಲಿರುವವರೆಗೆ ನಾನಾ ವಿಧವಾದ ಕಷ್ಟ ಕಾರ್ಪಣ್ಯಗಳನ್ನು ಅನುಭವಿಸಿ ಯಾರಿಗೋ ಅದನ್ನು ಮಾರಿ ಕೈ ತೊಳೆದುಕೊಂಡರು. ಈಗ ಅಲ್ಲಿ ಅಲ್ಲಿರುವಾತನಿಗೆ ಮನೆಯವರೆಲ್ಲ ಹೋಗಿ ಕೇವಲ ಒಬ್ಬ ಮಗನೊಂದಿಗೆ ಕಷ್ಟದಿಂದ ಒಂಟಿ ಬಾಳು ಬಾಳುತ್ತಿದ್ದಾನೆ. ಹಿಂದೆ ನೆಮ್ಮದಿಯಾಗಿದ್ದ ಆತ ಈಗ ಅಹನ್ಯಹನಿ ಕಾಲಕ್ಷೇಪ ಮಾಡುತ್ತಿದ್ದಾನೆ. ಇದಕ್ಕೆ ಏನು ಹೇಳುವುದು? ಸುಬ್ಬಣ್ಣನವರಿಗೆ ಸ್ವಂತವಾದ ಮನೆಯಿತ್ತು. ಹಂಗಿನ ವಾಸ ತಪ್ಪಿತ್ತು. ಮನೆಗೆ ಸಾಕಾಗುವಷ್ಟು ಧಾನ್ಯ ಬರುವಂತಾದರೆ ಮತ್ತೊಂದು ದೊಡ್ಡ ಭಾರ ಇಳಿದಂತಾಗುತ್ತದೆ. ಆದರೆ ಈಗ ತಾವಿರುವ ಸ್ಥಿತಿಯಲ್ಲಿ ನಿಕೃಷ್ಟವಾದ ಆದಾಯ ಬರುವ ಯಾವ ವೃತ್ತಿಯೂ ಇಲ್ಲ. ಸಾಮಾನ್ಯವಾಗಿ ಪ್ರತಿ ಪದಾರ್ಥವನ್ನು ಕೊಂಡೇ ತರಬೇಕು. ಅಷ್ಟೋ ಇಷ್ಟೋ ದವಸ ಧಾನ್ಯಗಳನ್ನು ಯಾರೋ ತಂದು ಹಾಕುತ್ತಾರೆ. ಅದೆಲ್ಲ ನಾಯಿ ತಲೆಯ ಮೇಲಿನ ಬುತ್ತಿ. ಮನೆಯಲ್ಲಿ ಸಾಕಷ್ಟು ದೊಡ್ಡ ಸಂಸಾರ ಸಾಗಬೇಕಾಗಿದೆ. ಹಬ್ಬ ಹುಣ್ಣಿಮೆಗಳು, ವ್ರತ ಕಥೆಗಳು ನಡೆಯಬೇಕು. ನೆಂಟರಿಷ್ಟರು, ಅತಿಥಿ ಅಭಾಗ್ಯತರು ಇವರಿಗೆ ಆದರದ ಸತ್ಕಾರಗಳಾಗಬೇಕು. ತಮ್ಮ ಓದುತ್ತಿದ್ದಾನೆ. ಹೈಸ್ಕೂಲಿನ ಓದು ಮುಗಿಸಿದರೆ ಬೆಂಗಳೂರಿಗೋ ಮೈಸೂರಿಗೋ ಅವನನ್ನು ಕಳುಹಿಸಿ ತಿಂಗಳು ತಿಂಗಳು ಹಣ ಒದಗಿಸಬೇಕು. ದುಡಿಯುತ್ತಿರುವುದು ಒಂದೇ ಕೈ, ಖರ್ಚು ನಾನಾ ಮುಖವಾಗಿದೆ. ಪ್ರಭು ರಾಮಚಂದ್ರ ಹೇಗೋ ಎಲ್ಲವನ್ನು ಸರಾಗವಾಗಿ ನಡೆಸುತ್ತಿದ್ದಾನೆ. ಇನ್ನು ಉಳಿಸುವುದೆಲ್ಲಿ, ಜಮೀನು ಕೊಳ್ಳುವುದೆಲ್ಲಿ? ಏನಾದರಾಗಲಿ ಹೇಗಾದರೂ ಮಾಡಿ ಮನೆಗಾಗುವಷ್ಟು ಭತ್ತ ಬರುವಂತೆ ಒಂದು ಜಮೀನನ್ನು ಮಾಡಲೇಬೇಕು. ಈಶ್ವರ ಕೃಪೆಯಾದರೆ ತೃಣವು ಪರ್ವತವಾಗುತ್ತದೆ. ಯಾವ ವಿಧವಾದ ಲೌಕಿಕ ಆಧಾರವಾಗಲಿ ಅನುಭವವಾಗಲಿ ಇಲ್ಲದೇ ಇದ್ದ ಕಾಲದಲ್ಲಿ ಕೇವಲ ಬಾಲ್ಯದಲ್ಲಿಯೇ ತನ್ನ ಕೈ ಹಿಡಿದು ಮುನ್ನಡೆಸಿದ ಪ್ರಭು ರಾಮಚಂದ್ರನ ಇಚ್ಛೆಗೆ ಬಂದರೆ ಯಾವುದು ತಾನೇ ಅಸಾಧ್ಯ? ಅದಕ್ಕೆ ತಕ್ಕ ಸನ್ನಿವೇಶ ಸಂದರ್ಭಗಳನ್ನು ಆ ಪ್ರಭುವೇ ಒದಗಿಸುವನೆಂದು ದೃಢ ಭಾವನೆಯಿತ್ತು. ಸುಬ್ಬಣ್ಣಿಗೆ ಸುಬ್ಬಣ್ಣನಿಗೆ ಸ್ವಲ್ಪ ಕಾಲದಲ್ಲಿಯೇ ಆ ಭಾವನೆ ಸತ್ಯವಾಗುವ ಸಂದರ್ಭ ಸೃಷ್ಟಿಯಾಯಿತು. ಧನ್ಯವಾದಗಳು.